ನಮಸ್ಕಾರ ಮಕ್ಕಳೇ, ಈ ದಿನ ನಾವು ಘಟಕ ಎರಡು ತ್ರಿಭುಜಗಳ ಬಗ್ಗೆ ಕಲಿತೇವೆ. ತ್ರಿಭುಜಗಳು ತ್ರಿಭುಜಗಳು ಅಂದರೆ ಏನು, ತ್ರಿಭುಜಗಳು ಹೇಗೆ ಶುರುವಾಗಿವೆ ಅಂತ ನೋಡೋಣ. ಮೂರು ಏಕರೇಖಾಗತವಲ್ಲದ ಬಿಂದುಗಳನ್ನು ತೆಗೆದುಕೊಳ್ಳಿ. ಏಕರೇಖಾಗತವಲ್ಲದ ಬಿಂದುಗಳು, ಏಕರೇಖಾಗತವಾಗಿರುವ ಬಿಂದುಗಳು ಅಂದರೆ ಮೂರು ಬಿಂದುಗಳನ್ನು ಸಹ ಸೇರಿಸಿ ಒಂದೇ ಸರಳ ರೇಖೆ ಎಳೆಯುವಂಥದ್ದು. ಆದರೆ ಆಗಿರುವ ಆ ಥರ ಇಲ್ಲದೆ ಇರುವಂತಹ ಮೂರು ಬಿಂದುಗಳನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ತೆಗೆದುಕೊಂಡಿದ್ದೇನೆ ಮತ್ತು ಅವನ್ನು ಕೂಡಿಸಿ ಕೂಡಿಸಿ ಆಗ ಬರುವ ಆಕೃತಿ ಇದೆಯಲ್ಲ, ಅದೇ ತ್ರಿಭುಜ. ಮೂರು ಮೂರು ಏಕರೇಖಾಗತವಲ್ಲದ ಬಿಂದುಗಳನ್ನು ಗಳನ್ನು ಕೂಡಿಸಿದಾಗ ಸಿಗುವ ಆಕೃತಿ ಸಿಗುವ ಆಕೃತಿಯೇ ತ್ರಿಭುಜ. ಆ ಬಿಂದುಗಳನ್ನು ನಾನು ಎ ಬಿ ಸಿ ಅಂತ ಕರೆದ್ರೆ ಅವನ್ನು ತ್ರಿಭುಜದ ಶೃಂಗಗಳು ಅಂತ ಕರೀತಾರೆ. ತ್ರಿಭುಜದ ಶೃಂಗಗಳು ಶೃಂಗಗಳು ಇಲ್ಲಿ ಬರೀತೇನೆ ಎ ಬಿ ಸಿ. ತ್ರಿಭುಜದ ಬಾಹುಗಳು ತ್ರಿಭುಜದ ಬಾಹುಗಳು ಈ ರೇಖಾ ಖಂಡಗಳಿದೆಯಲ್ಲ, ಇವೇನು, ಒಂದು ಎ ಬಿ, ಇನ್ನೊಂದು ಬಿ ಸಿ, ಇನ್ನೊಂದು ಎ ಸಿ. ಈ ಮೂರನ್ನು ತ್ರಿಭುಜದ ಬಾಹುಗಳು ಅಂತ ಕರೀತಾರೆ. A B, B C, C A ಅಥವಾ ಎ ಸಿ. ತ್ರಿಭುಜ ಅಂತ ಯಾಕೆ ಇದಕ್ಕೆ ಹೆಸರು ಬಂತಂದ್ರೆ ಇದರಲ್ಲಿ ಮೂರು ಭುಜಗಳು ಅಥವಾ ಮೂರು ಬಾಹುಗಳಿದೆ. ಒಂದು ಬಿ ಸಿ, ಇನ್ನೊಂದು ಎ ಸಿ, ಇನ್ನೊಂದು ಎ ಬಿ. ಆದ್ರಿಂದ ಇದನ್ನು ತ್ರಿಭುಜ ಅಂತ ಕರೀತಾರೆ. ಹಾಗೆ ನೀವು ಗಮನಿಸಿದ್ರೆ ಇದರಲ್ಲಿ ಮೂರು ಕೋನಗಳು ಸಹ ಇದೆ. ಇದು ಒಂದು ಕೋನ, ಯಾವುದರಿಂದ ಉಂಟಾಗಿರುವುದು? ಬಿ ಎ ಮತ್ತು ಎ ಸಿ ಬಾಹುವಿಂದ. ಇನ್ನೊಂದು ಕೋನ ಇಲ್ಲಿದೆ, ಇದು ಎ ಸಿ ಮತ್ತು ಬಿ ಸಿ ಇಂದ ಉಂಟಾದಂತಹ ಕೋನ. ಇನ್ನೊಂದು ಕೋನ ಎ ಬಿ ಮತ್ತು ಬಿ ಸಿ. ಈ ಮೂರು ಕೋನಗಳಿದೆ. ಈ ಮೂರು ಕೋನಗಳಿರೋದ್ರಿಂದ ಇದನ್ನ ತ್ರಿಕೋನ ಅಂತ ಸಹ ಕರೀತಾರೆ. ತ್ರಿಕೋನ. ಇಲ್ಲಿರುವಂತಹ ಕೋನಗಳು ಯಾವ್ಯಾವುದು ನೋಡೋಣ. ಒಂದು ಬಿ ಎ ಸಿ ಕೋನ, ಇನ್ನೊಂದು ಎ ಸಿ ಬಿ ಕೋನ, ಇನ್ನೊಂದು ಎ ಬಿ ಸಿ ಕೋನ. ಈ ಕೋನಗಳನ್ನು ನಾವು ತ್ರಿಭುಜಕ್ಕೆ ಮಾತ್ರ ಸಂಬಂಧಿಸಿದಾಗ ಕೋನಗಳನ್ನು ನಾವು ಹೀಗೆ ಮೂರು ವರ್ಣಮಾಲೆಯನ್ನು ಉಪಯೋಗಿಸಿ ಬರೆಯುವ ಅವಶ್ಯಕತೆ ಇಲ್ಲ. ಇದನ್ನು ಕೋನ ಎ, ಇದನ್ನು ಕೋನ ಸಿ, ಇದನ್ನು ಕೋನ ಬಿ ಎಂದು ಬರೆದರೂ ಸಹ ನಡೆಯುತ್ತೆ.
ಯಾಕಂದ್ರೆ ಇಲ್ಲಿ ಕೋನ ಎ ಅಂತ ನಾನು ಹೇಳಿದಾಗ ಇದಲ್ಲದೆ ಬೇರೆ ಯಾವುದನ್ನು ಸೂಚಿಸಲು ಇದಲ್ಲದೆ ಬೇರೆ ಯಾವುದನ್ನು ಸೂಚಿಸಲು ಸಾಧ್ಯವಿಲ್ಲ. ಇದು ಕೋನ ಬಿ, ಇದು ಕೋನ ಸಿ. ಇದಿಷ್ಟು ತ್ರಿಭುಜದ ಅಡಿಪಾಯ. ತ್ರಿಭುಜ ಅಂದ್ರೆ ಒಂದು ಆಕೃತಿ ಅಷ್ಟೇ. ಅದು ಹೇಗೆ ಉಂಟಾಗತ್ತಂದ್ರೆ ಮೂರು ಏಕರೇಖಾಗತವಲ್ಲದ ರೇಖೆಗಳನ್ನು ತೆಗೆದುಕೊಂಡು ಅವನ್ನು ಸೇರಿಸಿದಾಗ ನಿಮಗೆ ತ್ರಿಭುಜ ಸಿಗುತ್ತೆ. ಸರಿ, ಈಗ ನಾವು ತ್ರಿಭುಜದ ವಿಧಗಳ ಬಗ್ಗೆ ನೋಡೋಣ. ತ್ರಿಭುಜದ ವಿಧಗಳು ತ್ರಿಭುಜದ ವಿಧಗಳು ತ್ರಿಭುಜದ ವಿಧಗಳ ಅವಶ್ಯಕತೆ ಯಾಕಿದೆ ಅಂತ ನಿಮ್ಗನ್ಸುತ್ತೆ? ನಾನು ಹೇಳ್ದೆ, ಯಾವುದೇ ಮೂರು ಏಕರೇಖಾಗತವಲ್ಲದ ಮೂರು ಬಿಂದುಗಳನ್ನು ತೆಗೆದುಕೊಂಡು ಅವನ್ನು ಕೂಡಿಸಿದ್ರೆ ನಿಮಗೆ ತ್ರಿಭುಜ ಬರುತ್ತೆ. ಅಂದ್ರೆ ಆ ಅದು ಒಂದು ತ್ರಿಭುಜ ಈ ರೀತಿ ಇರ್ಬೋದು, ಇನ್ನೊಂದು ಹೀಗೇನೆ ಇರ್ಬೋದು, ಇಲ್ಲೆಲ್ಲೋ ಇದು ಸಹ ಒಂದು ತ್ರಿಭುಜವೇ, ಇನ್ನೊಂದು ಹೀಗಿರ್ಬೋದು. ಅಂದ್ರೆ ಈ ಬಾಹುಗಳು ಬಾಹುಗಳ ಆಧಾರದ ಮೇಲೆ ಮತ್ತು ಕೋನಗಳ ಆಧಾರದ ಮೇಲೆ ಒಂದು ತ್ರಿಭುಜಕ್ಕೆ ಎಷ್ಟು ಕೋನ, ಎಷ್ಟು ಬಾಹುಗಳಿರುತ್ತೆ? ಮೂರು ಬಾಹು, ಮೂರು ಕೋನ ಕೋನಗಳು ಇರುತ್ತೆ ಒಂದು ತ್ರಿಭುಜದಲ್ಲಿ. ಆ ಬಾಹುಗಳ ಹೇಗೆ ಇರುತ್ತೆ ಅನ್ನೋ ಆಧಾರದ ಮೇಲೆ ತ್ರಿಭುಜಗಳನ್ನು ವಿಂಗಡಿಸಿದ್ದಾರೆ. ಅದೇ ರೀತಿ ತ್ರಿಭುಜದ ಕೋನಗಳು ಹೇಗಿರುತ್ತೆ ಅನ್ನೋದ್ರ ಮೇಲೂ ಸಹ ತ್ರಿಭುಜವನ್ನು ವಿಂಗಡಿಸಿದ್ದಾರೆ. ಮೊದಲಿಗೆ ಬಾ ಬಾಹುಗಳ ಆಧಾರದ ಮೇಲೆ ಕೋನಗಳನ್ನು ಹೇಗೆ ವಿಂಗಡಿಸಿದ್ದಾರೆ ಅಂತ ನೋಡೋಣ. ಮೊದಲನೆಯದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ ಸಮಬಾಹು ತ್ರಿಭುಜ ಅಂದರೆ ಮೂರು ಬಾಹುಗಳು ಸಹ ಸಮವಾಗಿರುತ್ತವೆ. ಅಂದರೆ ಇದು ಎ ಬಿ ಸಿ ಅಂದ್ಕೊಂಡ್ರೆ ನೀವು ಇಲ್ಲೇನಾಗಿರುತ್ತೆ ಅಂದ್ರೆ ಎ ಬಿ, ಬಿ ಸಿ ಮತ್ತು ಎ ಸಿ ಅಥವಾ ಸಿ ಎ, ಆ ಮೂರೂ ಸಹ ಸಮ. ಇದು ಮೂರು ಸೆಂಟಿಮೀಟರ್ ಆಗಿದ್ರೆ ಇದು ಸಹ ಮೂರು ಸೆಂಟಿಮೀಟರ್, ಇದು ಸಹ ಮೂರು ಸೆಂಟಿಮೀಟರ್. ಇದು ಒಂದು ಸಮಬಾಹು ತ್ರಿಭುಜ. ಇನ್ನೊಂದು ಅಸಮಬಾಹು ತ್ರಿಭುಜ ಅಂದ್ರೆ ಇದರಲ್ಲಿ ಯಾವ ಮೂರು ಸಹ ಸಮವಾಗಿಲ್ಲ. ಎ ಬಿ ಬಿ ಸಿಗೆ ಸಮ ಅಲ್ಲ, ಬಿ ಸಿ ಸಿ ಎಗೆ ಸಮ ಅಲ್ಲ. ಇಲ್ಲಿ ಒಂದು ಗೆರೆ, ಇಲ್ಲಿ ಎರಡು ಗೆರೆ ಅಂದ್ರೆ ಇದು ಇದು ಬೇರೆ ಬೇರೆ, ಇಲ್ಲಿ ಎರಡು ಇದು ಮೂರು ಅಂದ್ರೆ ಇದು ಇದು ಬೇರೆ ಬೇರೆ ಅಂತ ಅರ್ಥ. ಎ ಬಿ ಬಿ ಸಿಗೆ ಸಮ ಅಲ್ಲ ಮತ್ತು ಬಿ ಸಿ ಸಿ ಎಗೆ ಸಮ ಅಲ್ಲ. ಅಥವಾ ಯಾವುದಾದರೂ ಎರಡೇ ಬಾಹುಗಳು ಸಮವಾಗಿರ್ಬೋದಲ್ವಾ? ಇದು ಏನು? ಅಸಮಬಾಹು. ಯಾವುದಾದರೂ ಎರಡು ಬಾಹುಗಳು ಸಮನಾಗಿದ್ದರೆ ಅದನ್ನು ನಾವು ಸಮದ್ವಿಬಾಹು ತ್ರಿಭುಜ ಅಂತ ಕರಿತೇವೆ, ಎ ಬಿ ಸಿ. ಇಲ್ಲಿ ಇದು ಇದಕ್ಕೆ ಸಮ, ಆದರೆ ಇದಕ್ಕೆ ಸಮವಲ್ಲ. ಎ ಬಿ ಮತ್ತು ಬಿ ಸಿ ಸಮ. ಇದನ್ನೇನಂತ ಕರಿತೇವೆ? ಸಮ ದ್ವಿಬಾಹು ತ್ರಿಭುಜ.
ಬಾಹುಗಳ ಆಧಾರದ ಮೇಲೆ ಕೋನಗಳನ್ನು ಮೂರು ರೀತಿಯಾಗಿ ವಿಂಗಡಿಸಬಹುದು. ಆ ಮೂರು ಇವು: ಒಂದು ಸಮಬಾಹು, ಇನ್ನೊಂದು ಅಸಮಬಾಹು, ಇನ್ನೊಂದು ಸಮದ್ವಿಬಾಹು ತ್ರಿಭುಜ. ಅದೇ ರೀತಿ ಕೋನಗಳ ಆಧಾರದ ಮೇಲೆ ಹೇಗೆ ಮಾಡಬಹುದು ನೋಡೋಣ. ಮೊದಲನೇದು ಲಘು ಕೋನ ತ್ರಿಭುಜ. ಲಘು ಕೋನ ತ್ರಿಭುಜ. ಲಘು ಕೋನ ತ್ರಿಭುಜ ಅಂದ್ರೆ ಕೋನದಲ್ಲಿ ಮೂರು ಅಲ್ಲ, ಒಂದು ತ್ರಿಭುಜದಲ್ಲಿ ಮೂರು ಕೋನಗಳಿರುತ್ತೆ ಅಲ್ವಾ? ಆ ಮೂರೂ ಕೋನಗಳು ಸಹ ಲಘು ಕೋನಗಳಾಗಿರ್ಬೇಕು. ಲಘು ಕೋನ ಅಂದ್ರೆ ತೊಂಬತ್ತಕ್ಕಿಂತ ಕಮ್ಮಿ ಇರಬೇಕು. ಈ ಮೂರೂ ಕೋನಗಳು ತೊಂಬತ್ತಕ್ಕಿಂತ ಕಡಿಮೆ ಇರಬೇಕು. ಆಗ ಅದನ್ನ ಲಘು ಕೋನ ತ್ರಿಭುಜ ಅಂತ ಕರಿತೇವೆ. ಇನ್ನೊಂದು ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜ ಏನ್ ಹೇಳುತ್ತಂದ್ರೆ, ಏನ್ ಹೇಗಿರ್ಬೇಕಂದ್ರೆ ತ್ರಿಭುಜದ ಯಾವುದಾದರೂ ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿರ್ಬೇಕು. ಈ ಕೋನ ಇಲ್ಲಿ ತೊಂಬತ್ತು ಡಿಗ್ರಿ ಇದೇ ಆಗಿರ್ಬೇಕಂತಿಲ್ಲ, ಆ ತ್ರಿಭುಜ ಹೀಗೆ ಸಹ ಇರ್ಬೋದು. ಹೀಗೆ ಇಲ್ಲಿ ನೀವು ಸರಿಯಾಗಿ ಗಮನಿಸಿದರೆ ಇದು ಸಹ ತೊಂಬತ್ತು ಡಿಗ್ರಿ. ಅದನ್ನು ನೀವು ಅಳತೆ ಮಾಡಿ ನೋಡಿದಾಗ ಯಾವುದಾದ್ರೂ ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿದ್ರೆ ಅದನ್ನು ಲಂಬಕೋನ ತ್ರಿಭುಜ ಅಂತ ಕರೀತಾರೆ. ಹಾಗೆ ಅಧಿಕ ಕೋನ ತ್ರಿಭುಜ, ಅಧಿಕ ಕೋನ ಅಥವಾ ಇದನ್ನು ಸಾಮಾನ್ಯವಾಗಿ ವಿಶಾಲ ಕೋನ ಅಂತ ಕೂಡ ಕರೀತಾರೆ. ವಿಶಾಲ ಕೋನ ಅಥವಾ ಅಧಿಕ ಕೋನ ಇವೆರಡು ಸಮ. ಇದರ ಅರ್ಥ ಏನು? ತೊಂಬತ್ತಕ್ಕಿಂತ ಹೆಚ್ಚು, ನೂರ ಎಂಬತ್ತಕ್ಕಿಂತ ಕಮ್ಮಿ. ಕೋ ಮೂರು ಕೋನಗಳಿರುತ್ತೆ ತ್ರಿಭುಜದಲ್ಲಿ. ಅದರಲ್ಲಿ ಯಾವುದಾದರೂ ಒಂದು ಕೋನವು ನೂರ ಯಾವುದಾದರೂ ಒಂದು ಕೋನವು ತೊಂಬತ್ತಕ್ಕಿಂತ ಹೆಚ್ಚಿದ್ದರೆ, ಈ ಮೂರು ಕೋನಗಳಲ್ಲಿ ಯಾವುದಾದರೂ ಒಂದು ಕೋನ ತೊಂಬತ್ತಕ್ಕಿಂತ ಹೆಚ್ಚಿದ್ದರೆ ಅಂತಹ ತ್ರಿಭುಜವನ್ನು ನಾವು ಅಧಿಕ ಕೋನ ತ್ರಿಭುಜ ಅಂತ ಅಥವಾ ವಿಶಾಲ ಕೋನ ತ್ರಿಭುಜ ಅಂತ ಕರಿತೇವೆ. ಇಲ್ಲಿ ಈ ಕೋನ ಮೋಸ್ಟ್ ತೊಂಬತ್ತಕ್ಕಿಂತ ಕಮ್ಮಿನೇ ಇದೆ, ಇದು ಸಹ ತೊಂಬತ್ತಕ್ಕಿಂತ ಕಮ್ಮಿನೇ ಇದೆ. ಆದರೆ ಇದು ತೊಂಬತ್ತು ಎಲ್ಲಿ ಬರ್ಬೋದು? ಇಲ್ಲಿಗೆ ಬರ್ಬೋದು. ಆದರೆ ಇದು ತೊಂಬತ್ತಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಇದನ್ನು ನಾವು ವಿಶಾಲ ಕೋನ ತ್ರಿಭುಜ ಅಂತ ಕರಿಬೋದು. ವಿಶಾಲ ಕೋನ ತ್ರಿಭುಜ. ಸರಿ, ಈ ವಿಡಿಯೋದಲ್ಲಿ ಕೆಲವು ಚಿತ್ರಗಳನ್ನು ನಾನು ಮೊದಲೇ ಬರೆದಿದ್ದೇನೆ. ಇವು ಯಾವ ಕೋನ್ ಯಾವ ರೀತಿಯ ತ್ರಿಭುಜಗಳು ಅನ್ನೋದನ್ನು ನೀವು ಹೇಳಬೇಕು. ಇವಿಷ್ಟಕ್ಕೆ ನೀವು ಇವಿಷ್ಟಕ್ಕೆ ಬಾಹುಗಳಿಗೆ ಸಂಬಂಧಪಟ್ಟಂತೆ ಹೇಳಬೇಕು. ಇಲ್ಲಿ ಪ್ರತಿಯೊಂದು ಬಾಹುವು ಸಹ ಅಸ್ ಸಮವಾಗಿಲ್ಲ. ಅಂದ್ರೆ ಇದ್ಯಾವುದು? ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ. ಇನ್ನೊಂದೇನೆಂದ್ರೆ ಇಲ್ಲಿ ಕೊಟ್ಟಿರುವಂತಹ ಎಲ್ಲಾ ಸಂಖ್ಯೆಗಳು ಸಹ ಸೆಂಟಿಮೀಟರ್ನಲ್ಲಿವೆ. ಸೆಂಟಿಮೀಟರ್ನಲ್ಲಿ ಇವೆ. ಇದು ಒಂದು ಅಸಮಬಾಹು ತ್ರಿಭುಜ. ಇಲ್ಲಿ ಇದು ಆರು ಪಾಯಿಂಟ್ ಐದು ಇದೆ ಮತ್ತು ಇದು ಆರು ಪಾಯಿಂಟ್ ಐದು ಇದೆ. ಆದ್ರೆ ಇದು ನಾಲ್ಕೇ ಇದೆ. ಅಂದ್ರೆ ಇದು ಸಹ ಅಸಮಬಾಹುನ?
ಇದು ನಾಲ್ಕು ಆರು ಪಾಯಿಂಟ್ ಐದ್ಗೆ ಸಮ ಅಲ್ಲ, ಆದ್ರೆ ಆರು ಪಾಯಿಂಟ್ ಐದು ಆರು ಪಾಯಿಂಟ್ ಐದ್ಗೆ ಸಮ. ಅಂದ್ರೆ ಎರಡು ಬಾಹುಗಳು ಸಮವಾಗಿದೆ. ಅಂದ್ರೆ ಇದು ಸಮ ದ್ವಿಬಾಹು ತ್ರಿಭುಜ. ಮತ್ತೆ ಇಲ್ಲಿ ನೋಡಿ, ಎರಡು ಪಾಯಿಂಟ್ ಐದು ನಾಲ್ಕು ಪಾಯಿಂಟ್ ಐದು ಯಾವುದೂ ಸಹ ಯಾವುದಕ್ಕೂ ಸಮ ಅಲ್ಲ. ಅಂದರೆ ಇದು ಸಹ ಅಸಮಬಾಹು ತ್ರಿಭುಜ. ಇಲ್ಲಿ ಮೂರು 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 ಸಹ ಸಮವಾಗಿದೆ. ಅಂದ್ರೆ ಇದು ಸಮಬಾಹು ತ್ರಿಭುಜ, ಸಮಬಾಹು ತ್ರಿಭುಜ. ಇವೆಲ್ಲವೂ ತ್ರಿಭುಜಗಳು. ಇಲ್ಲಿ ಕೋನಗಳಿಗೆ ಸಂಬಂಧಪಟ್ಟಂತೆ ನೀವು ಹೇಳಬೇಕು. ಇದು ಕೋನ ಎಷ್ಟಿರ್ಬೋದು? ಸುಮಾರು ತೊಂಬತ್ತಕ್ಕಿಂತ ಕಮ್ಮಿನೇ ಇದೆ, ತೊಂಬತ್ತಕ್ಕಿಂತ ಕಮ್ಮಿ. ಇದು ಸಹ ತೊಂಬತ್ತಕ್ಕಿಂತ ಕಮ್ಮಿನೇ ಇದೆ. ಆದರೆ ಇದು ನೂರಿಪ್ಪತ್ತಕ್ಕಿಂತ ಹೆಚ್ಚಿದೆ. ಅಂದ್ರೆ ಯಾವುದಾದರೂ ಒಂದು ಕೋನ ತೊಂಬತ್ತಕ್ಕಿಂತ ಹೆಚ್ಚಿದ್ದರೆ ಅದನ್ನು ಯಾವ ರೀತಿಯ ತ್ರಿಭುಜ ಅಂತ ಹೇಳ್ತೇವೆ? ವಿಶಾಲ ಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ. ಇವು ಸಹ ತ್ರಿಭುಜಗಳು. ತ್ರೀ ಅಂತ ಬರೆದಿರ್ತೇನೆ, ತ್ರಿಭುಜ. ಇಲ್ಲಿ ಇದು ತೊಂಬತ್ತು ಡಿಗ್ರಿ ಅಂತ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಒಂದು ಕೋನದ ಮೊತ್ತ ತೊಂಬತ್ತು ಡಿಗ್ರಿ. ಒಂದು ಕೋನದ ಮೊತ್ತ ತೊಂಬತ್ತು ಡಿಗ್ರಿ ಆದರೆ ಇದೇನು? ಲಂಬಕೋನ ತ್ರಿಭುಜ. ಇಲ್ಲಿ ಈ ಕೋನವು ತೊಂಬತ್ತಕ್ಕಿಂತ ಕಮ್ಮಿ ಇದೆ, ಈ ಕೋನವು ತೊಂಬತ್ತಕ್ಕಿಂತ ಕಮ್ಮಿನೇ ಇದೆ, ಈ ಕೋನವು ಸಹ ತೊಂಬತ್ತಕ್ಕಿಂತ ಕಮ್ಮಿ ಇದೆ. ಅಂದ್ರೆ ಇದ್ಯಾವುದು? ಎಲ್ಲವೂ ಸಹ ತೊಂಬತ್ತಕ್ಕಿಂತ ಕಮ್ಮಿ ಇದೆ. ಅಂದ್ರೆ ಇದು ಒಂದು ಲಘು ಕೋನ ತ್ರಿಭುಜ. ಮತ್ತೆ ಇಲ್ಲಿ ನೀವು ಗಮನಿಸಿದ್ರೆ ಇದು ತೊಂಬತ್ತಕ್ಕಿಂತ ಕಮ್ಮಿ ಇದೆ, ಇದು ಸಹ ತೊಂಬತ್ತಕ್ಕಿಂತ ಕಮ್ಮಿ ಇದೆ. ಆದ್ರೆ ಈ ಕೋನ ತೊಂಬತ್ತೇ ಆಗಿದೆ. ಅಂದ್ರೆ ಇದು ಯಾವುದು? ಲಂಬಕೋನ ತ್ರಿಭುಜ, ಲಂಬಕೋನ ತ್ರಿಭುಜ. ಮತ್ತೆ ಇಲ್ಲಿ ಇದು ಇದು ಸಹ ತೊಂಬತ್ತಕ್ಕಿಂತ ಕಮ್ಮಿ, ತೊಂಬತ್ತಕ್ಕಿಂತ ಕಮ್ಮಿ. ಅಂದ್ರೆ ಇದು ಸಹ ಒಂದು ಲಘು ಕೋನ ತ್ರಿಭುಜ. ಇದು ಇದು ತೊಂಬತ್ತಕ್ಕಿಂತ ಕಮ್ಮಿ, ಇದು ಸಹ ತೊಂಬತ್ತಕ್ಕಿಂತ ಕಮ್ಮಿ, ಇದು ತೊಂಬತ್ತೇ ಆಗಿದೆ. ಆಗಿದ್ರಿಂದ ಇದು ಲಂಬಕೋನ ತ್ರಿಭುಜ. ಇದು ತೊಂಬತ್ತಕ್ಕಿಂತ ಕಮ್ಮಿ, ಇದು ತೊಂಬತ್ತಕ್ಕಿಂತ ಕಮ್ಮಿ, ಆದರೆ ಇದು ನೂರು ಡಿಗ್ರಿ, ಅಂದ್ರೆ ತೊಂಬತ್ತಕ್ಕಿಂತ ಹೆಚ್ಚು. ಅಂದ್ರೆ ಇದು ಯಾವುದು? ವಿಶಾಲ ಕೋನ ತ್ರಿಭುಜ, ತ್ರಿಭುಜ. ಸರಿ, ಮುಂದೆ ನಾವು ಕೆಲವೊಂದು ಚಟುವಟಿಕೆಗಳನ್ನ ನೋಡ್ತೇವೆ.